Mandya Lok Sabha ಅಖಾಡದಲ್ಲಿ ಚುನಾವಣಾ ಪ್ರಚಾರ ಬಿರುಸಿನಿಂದ ಸಾಗ್ತಾನೆ ಇದೆ. Star Chandru ಚುನಾವಣಾ ಪ್ರಚಾರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ, ಜನರನ್ನ ಭೇಟಿಯಾಗ್ತಿದ್ದಾರೆ. ಏನು ಕೆಆರ್ಪೇಟೆ ಕ್ಷೇತ್ರದಲ್ಲಿ Star Chandru ಅಂತೂ ಬಿರುಸಿನ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ತೇಂಡೇಕೆರೆಯಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ. ಇನ್ನು ಆ ಭಾಗದ ಗ್ರಾಮಸ್ಥರು Star Chandru ಅವರನ್ನ ಅದ್ದೂರಿಯಾಗಿ ಸ್ವಾಗತಿಸಿದ್ದಾರೆ.
ಬಂಧುಗಳೇ, ತಮ್ಗೆಲ್ಲ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಪಕ್ಷದ
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದಂಥ ಕೆ.ಬಿ. ಚಂದ್ರಶೇಖರ್, ಬಿ.ಎಲ್.ದೇವರಾಜ್, ವಿಶ್ವನಾಥ್ ಅವರು, ಅಂಬರೀಶ್ ಸೇರಿದಂತೆ ಹಲವರು ಸಾಥ್ ಕೊಟ್ಟಿದ್ದಾರೆ.
ಏನು ಅವರ ಭರವಸೆ ಏನ್ ಕೊಟ್ಟಿದ್ರು, 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದು ಸಮರ್ಪಕವಾಗಿ ಬಡವರಿಗೆ ತಲುಪುವಂತ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಪೂರೈಸಿ ಕಳೆದ 8 ತಿಂಗಳಿಂದ ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಇವತ್ತು ಅನ್ನಭಾಗ್ಯ ಯೋಜನೆಗೆ ಹಣ ಕೊಡೋದ್ರ ಮುಖಾಂತರ, ಜೊತೆಗೆ 2000 ರೂಪಾಯಿ ಗೃಹಲಕ್ಷ್ಮಿ ಮಾಜಿ ಶಾಸಕರಾದಂತ ಕೆ.ಬಿ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಹಳ್ಳಿ ಹಳ್ಳಿಗೂ ತಲುಪಿ ಆ ಹಳ್ಳಿ ಹಳ್ಳಿಯ ಮತದಾರರನ್ನ ಕೂಡ ಸೆಳೆಯುವಂಥ ಪ್ರಯತ್ನ Star Chandru ಅವ್ರ ಕಡೆಯಿಂದ ಆಗ್ತಾ ಇದೆ. ಸೊ Star Chandru ಅವರ ಈ ಪ್ರಯತ್ನಕ್ಕೆ ಸ್ಟಾರ್ ಸಿಗುತ್ತಾ? ಮತದಾರರು ಮತ ಹಾಕ್ತಾರಾ? ಇವರನ್ನ ಗೆಲ್ಲಿಸ್ತಾರಾ?
ಚಂದ್ರಶೇಖರ್ ಅವರೇ,
ಸಂಸದರಾಗಿ ಆಯ್ಕೆ ಮಾಡ್ತಾರಾ? ಈ ಕುತೂಹಲ ತಡಿಬೇಕು ಅಂದರೆ ಜೂನ್ 4ರವರೆಗೂ ಕಾಯಲೇಬೇಕು.
ನಮ್ಮ ಪಕ್ಷದ ಹಿರಿಯ ಮುಖಂಡರು ಪರಾಜಿತ ಅಭ್ಯರ್ಥಿಗಳಾದಂತ ದೇವರಾಜ್ ಅವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ನಾಗೇಂದ್ರ ಅವರೇ, ಮತ್ತೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ವಿಶ್ವನಾಥ್ ಅವರೇ, ಐಚಳ್ಳಿ ಶಿವಣ್ಣರವರೇ, ಎಲ್ಲ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮತದಾರ ಬಂಧುಗಳೇ, ಕಾರ್ಯಕರ್ತರ ಬಂಧುಗಳೇ, ತಮ್ಗೆಲ್ಲ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಪಕ್ಷದ ಏನು ಅವರ ಭರವಸೆ ಏನ್ ಕೊಟ್ಟಿದ್ರು, 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದು ಸಮರ್ಪಕವಾಗಿ ಬಡವರಿಗೆ ತಲುಪುವಂತ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಪೂರೈಸಿ ಕಳೆದ 8 ತಿಂಗಳಿಂದ ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಇವತ್ತು ಅನ್ನಭಾಗ್ಯ ಯೋಜನೆಗೆ ಹಣ ಕೊಡೋದ್ರ ಮುಖಾಂತರ, ಜೊತೆಗೆ 2000 ರೂಪಾಯಿ ಗೃಹಲಕ್ಷ್ಮಿ ಮಾಜಿ ಶಾಸಕರಾದಂತ ಕೆ.ಬಿ. ಚಂದ್ರಶೇಖರ್ ಅವರೇ, ನಮ್ಮ ಪಕ್ಷದ ಹಿರಿಯ ಮುಖಂಡರು, ಪರಾಜಿತ ಅಭ್ಯರ್ಥಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.